ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮದ್ದೇವಿ ಭಾಗವತದ ಕಥಾವ ಕಥೆಯನ್ನು ನೋಡ್ತಾ ಇದ್ದೀವಿ. ಈಗ ಮುಂದಿನ ಅಧ್ಯಾಯಕ್ಕೆ ಹೋಗೋಣ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಇಂದಿನ ಅಧ್ಯಾಯದಲ್ಲಿ ವ್ಯಾಸರು ಸರಸ್ವತಿ ನದಿ ತೀರದಲ್ಲಿ ವಾಸಿಸುವುದು, ಶಂತನುವಿನ ಕಥಾಪ್ರಸಂಗದಲ್ಲಿ ಭೀಷ್ಮರಿಂದ ಕಾಶಿರಾಜನ ಕನ್ಯೆಯರ ಹರಣ, ಚಿತ್ರಾಂಗದನ ಮರಣ ಮತ್ತು ವಿಚಿತ್ರವೀರ್ಯನ ವಿವಾಹವೇ ಮೊದಲಾದ ಕಥೆ ಮತ್ತು ವ್ಯಾಸರಿಂದ ಸಂತಾನೋತ್ಪನ್ನದ ಪ್ರಸಂಗ. ಸು ಋಷಿಗಳು ಕೇಳಿದರು, ಸೂತ ಪುರಾಣಿಕರೇ, ಪರಮಸಿದ್ಧಿ ಪಡೆದ ಶುಕಮುನಿಗಳು ತೆರಳಿದ ಬಳಿಕ ದೇವಶಿರೋಮಣಿ ವ್ಯಾಸರು ಏನು ಮಾಡಿದರು? ಇದನ್ನು ವಿಸ್ತಾರವಾಗಿ ತಿಳಿಸುವ ಕೃಪೆ ಮಾಡಿರಿ. ಸೂತ ಪುರಾಣಿಕರು ಹೇಳ್ತಾರೆ, ಅಸಿತ, ದೇವಲ, ವೈಶಂಪಾಯನ, ಜೈಮಿನಿ, ಸುಮಂತು ಮೊದಲಾದ ಅನೇಕ ಶಿಷ್ಯರು ವ್ಯಾಸರ ಬಳಿಯಲ್ಲಿದ್ದು ವೇದವ್ಯಾಸ ಮಾಡು ವೇದಾಭ್ಯಾಸ ಮಾಡುತ್ತಿದ್ದರು. ಅವರೆಲ್ಲರೂ ಅಪ್ಪಣೆ ಪಡೆದು ಅಪ್ಪಣೆ ಪಡೆದು ಪೃಥ್ವಿಯಲ್ಲಿ ಧರ್ಮ ಪ್ರಚಾರಾರ್ಥವಾಗಿ ಹೊರಟು ಹೋದರು. ಪುತ್ರನಾದ ಶುಕಮುನಿಯು ಅಂತರಿಕ್ಷದಲ್ಲಿ ವಾಸಿಸಿದರು. ಇದೆಲ್ಲವನ್ನು ನೋಡಿ ವ್ಯಾಸರ ಮನಸ್ಸಿನಲ್ಲಿ ಶೋಕದ ಮೋಡಗಳು ಕವಿದವು. ಅವರು ಅಲ್ಲಿಂದ ಹೊರಡಲು ವಿಚಾರ ಮಾಡಿದರು. ಅಷ್ಟರಲ್ಲಿ ಅವರಿಗೆ ನಿಷಾದ ಕನ್ಯೆ ತನ್ನ ಪುಣ್ಯವತಿ ತಾಯಿ ಸತ್ಯವತಿಯ ನೆನಪಾಯಿತು. ಅವರು ಆಕೆಯನ್ನು ಗಂಗಾ ತಟದಲ್ಲಿ ಬಿಟ್ಟು ಬಂದಿದ್ದರು. ಆಗ ಅವಳು ಅತ್ಯಂತ ಶೋಕಾಕುಲಳಾಗಿದ್ದಳು. ತಾಯಿ ಸತ್ಯವತಿಯ ದಯನೀಯ ಸ್ಥಿತಿಯನ್ನು ನೆನೆದು ಮಹಾ ತೇಜಸ್ವಿ ಮುನಿವರ್ಯ ವ್ಯಾಸರು ಆ ಪರ್ವತದ ಶಿಖರವನ್ನು ಬಿಟ್ಟು ತನ್ನ ಜನ್ಮಭೂಮಿಗೆ ಬಂದರು. ಬಂದು ನಿಷಾದರಲ್ಲಿ ಪುಣ್ಯಮ ಪುಣ್ಯ ಪುಣ್ಯಾಮಯಿ ತಾಯಿಯು ಎಲ್ಲಿ ಹೋದಳು ಎಂದು ಕೇಳಿದರು. ಅವರೆಲ್ಲರೂ ಆ ಕನ್ಯೆಯನ್ನು ಶಂತನು ರಾಜನಿಗೆ ಒಪ್ಪಿಸಲಾಯಿತು ಎಂದು ಉತ್ತರಿಸಿದರು. ಬಳಿಕ ದಾಶರಾಜನು ಸಂತೋಷದಿಂದ ವ್ಯಾಸರ ಆತಿಥ್ಯ ಸತ್ಕಾರ ಮಾಡಿದರು. ಮತ್ತೆ ವ್ಯಾಸರು ಸರಸ್ವತಿ ನದಿಯ ಸುಂದರ ತೀರದಲ್ಲಿ ಆಶ್ರಮವನ್ನು ರಚಿಸಿಕೊಂಡು ತಪಸ್ಸು ಪ್ರಾರಂಭಿಸಿದರು. ಶಂತನು ರಾಜನು ದೊಡ್ಡ ಪ್ರತಾಪಿ ನರೇಶನಾಗಿದ್ದನು. ಅವನು ಸತ್ಯವತಿಯ ಗರ್ಭದಿಂದ ಇಬ್ಬರು ಪುತ್ರರನ್ನು ಪಡೆದನು. ವನವಾಸಿ ಜೀವನ ನಡೆಸುತ್ತಾ ಇದ್ದರು. ವ್ಯಾಸರು ಆ ಇಬ್ಬರು ಪುತ್ರರನ್ನು ತಮ್ಮಂದಿರೆಂದು ತಿಳಿದು ಬಹಳ ಸುಖಿಗಳಾಗಿದ್ದರು. ಶಂತನು ರಾಜನು ರಾಜನ ಪ್ರಥಮ ಪುತ್ರನ ಹೆಸರು ಚಿತ್ರಾಂಗದ ಎಂದಿತ್ತು. ಶತ್ರುದಮನ ಚಿತ್ರಾಂಗದನು ಅನುಪಮ ಸುಂದರ ಹಾಗೂ ಸಮಸ್ತ ಶುಭ ಲಕ್ಷಣಗಳಿಂದ ಸಂಪನ್ನನಾಗಿದ್ದನು. ಇನ್ನೊಬ್ಬನ ಹೆಸರು ವಿಚಿತ್ರವೀರ್ಯ. ಅವನಲ್ಲಿಯೂ ಎಲ್ಲ ಗುಣಗಳು ಕೂಡಿದ್ದುವು. ಅವರನ್ನು ನೋಡಿ ತಂದೆಗೆ ಅಪಾರ ಹರ್ಷ ಆಗ್ತಿತ್ತು. ಶಂತನು ರಾಜನಿಗೆ ಎಲ್ಲರಿಂದ ಹಿರಿಯ ಪುತ್ರ ಮಹಾಪ್ರತಾಪಿ ಭೀಷ್ಮನಾಗಿದ್ದನು. ಅವನಲ್ಲಿ ಅಸೀಮ ಶಕ್ತಿಯಿತ್ತು. ಸತ್ಯವತಿ ಕುಮಾರ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯರು ಭೀಷ್ಮರಂತೆಯೇ ಬಲಶಾಲಿಗಳಾಗಿದ್ದರು. ಸರ್ವಲಕ್ಷಣ ಸಂಪನ್ನ ಮೂರು ಪುತ್ರರನ್ನು ನೋಡಿ ಮಹಾಮನ ಶಂತನು ತನ್ನನ್ನು ದೇವತೆಗಳಿಂದಲೂ ಅಜೇಯನೆಂದು ತಿಳಿಯುತ್ತಿದ್ದನು. ಕೆಲ ಸಮಯದಲ್ಲಿ ರಾಜ ಶಂತನು ಸ್ವರ್ಗಸ್ಥನಾದನು. ಮನುಷ್ಯನು ಹಳೆ ಬಟ್ಟೆಯನ್ನು ಬಿಟ್ಟು ಬಿಡುವಂತೆಯೇ ಆ ಧರ್ಮಾತ್ಮ ನರೇಶನು ತನ್ನ ಜೀರ್ಣ ಶರೀರವನ್ನು ತ್ಯಜಿಸಿದನು. ಶಂತನು ಸ್ವರ್ಗಸ್ಥನಾದಾಗ ಅವನಿಗಾಗಿ ಔರ್ಧ್ವ ದೇಹಿಕ ದೈಹಿಕ ಕ್ರಿಯೆಗಳು ವಿಧಿಪೂರ್ವಕವಾಗಿ ನೆರವೇರಿಸಿದರು. ಅನೇಕ ಪ್ರಕಾರದ ದಾನಗಳು ಕೊಡಲ್ಪಟ್ಟವು. ಇದಾದ ಬಳಿಕ ಪರಾಕ್ರಮಿ ಭೀಷ್ಮನು ರಾಜ್ಯವನ್ನು ಸ್ವೀಕರಿಸದೆ ಚಿತ್ರಾಂಗದನ ಚಿತ್ರಾಂಗದನನ್ನು ರಾಜ್ಯವನ್ನಾಗಿಸಿದನು ರಾಜನನ್ನಾಗಿಸಿದನು. ಸತ್ಯವತಿ ಕುಮಾರ ಚಿತ್ರಾಂಗದನು ಬಹಳ ಪ್ರತಾಪಿ ಹಾಗೂ ಪುಣ್ಯಾತ್ಮ ಆಗಿದ್ದನು. ಬಲಭೀಮಿ ಬಲಾಭಿಮಾನಿಯಾಗಿದ್ದ ಆ ವೀರನು ಶತ್ರುಗಳೆಲ್ಲರನ್ನು ಸೋಲಿಸಿಬಿಟ್ಟಿದ್ದನು. ಒಮ್ಮೆ ಮಹಾರಾಜ ಚಿತ್ರಾಂಗದನು ವಿಶಾಲ ಸೈನ್ಯದೊಂದಿಗೆ ವನಕ್ಕೆ ಹೋದನು. ಚಿತ್ರಾಂಗದನು ನಡಿದ ನಡುದಾರಿಯಲ್ಲೇ ಇರುವಾಗ ಚಿತ್ರಾಂಗದನೆಂಬ ಗಂಧರ್ವ ಅವನನ್ನು ನೋಡಿ ಒಂದು ಉತ್ತಮ ರಥದಲ್ಲಿ ಅಡರಿದ್ದ. ಅವನು ರಾಜನ ಮುಂದೆಯೇ ಭೂಮಿಗೆ ಇಳಿದು ನಿಂತನು. ರಾಜ ಚಿತ್ರಾಂಗದ ಮತ್ತು ಚಿತ್ರಾಂಗದ ಹೆಸರಿನ ಗಂಧರ್ವ ಇಬ್ಬರು ಸಮಾನ ಪರಾಕ್ರಮಿಗಳಾಗಿದ್ದರು. ಅನಂತರ ಅವರಿಬ್ಬರು ಕುರುಕ್ಷೇತ್ರವೆಂಬ ಪ್ರಸಿದ್ಧ ಸ್ಥಾನದಲ್ಲಿ ಭಯಂಕರ ಯುದ್ಧ ಮಾಡತೊಡಗಿದರು. ಮೂರು ವರ್ಷಗಳವರೆಗೆ ಯುದ್ಧವು ನಡೆದೇ ಇತ್ತು. ಕೊನೆಯಲ್ಲಿ ರಾಜ ಚಿತ್ರಾಂಗದನು ಆ ಗಂಧರ್ವನ ಕೈಯಿಂದ ಸು ಯುದ್ಧದಲ್ಲಿ ವೀರ ಸ್ವರ್ಗವನ್ನು ಪಡೆದನು. ಸಮಾಚಾರವನ್ನು ತಿಳಿದು ಭೀಷ್ಮರು ಅವನ ಶ್ರದ್ಧಾದಿ ಕರ್ಮಗಳನ್ನು ನೆರವೇರಿಸಿದರು. ಅನಂತರ ಭೀಷ್ಮರು ವಿಚಿತ್ರವೀರ್ಯನಿಗೆ ರಾಜ್ಯದ ಪಟ್ಟ ಕಟ್ಟಿದರು. ಬಳಿಕ ಮಂತ್ರಿಗಳು ಮತ್ತು ಮಹಾನುಭಾವರಾದ ಗುರುಗಳು ಸತ್ಯವತಿಯನ್ನು ಸಮಜಾಯಿಸಿದರು. ಎರಡನೆಯ ಪುತ್ರನ ರಾಜ್ಯಾಭಿಷೇಕವು ಕಣ್ಮುಂದೆಯೇ ಆಗಿ ತಾಯಿಯು ಶೋಕಾಕುಲಳಾಗಿದ್ದರೂ ಸಂತೋಷಗೊಂಡಳು. ಈಗ ಸತ್ಯವತಿ ಕುಮಾರ ವಿಚಿತ್ರವೀರ್ಯನು ಯುವಕನಾದನು. ಭೀಷ್ಮರಿಗೆ ತಮ್ಮನ ವಿವಾಹದ ಚಿಂತೆ ಇಟ್ಟುಕೊಂಡಿತು. ಕಾಶಿರಾಜನಿಗೆ ಮೂರು ಕನ್ಯೆಯರಿದ್ದರು. ಎಲ್ಲರೂ ಶುಭಲಕ್ಷಣೀಯರಾಗಿದ್ದರು. ರಾಜನ ಕನ್ಯೆಯರ ವಿವಾಹಕ್ಕಾಗಿ ಸ್ವಯಂವರ ಏರ್ಪ ಪದ್ಧತಿಯನ್ನು ಏರ್ಪಡಿಸಿದ್ದನು. ಇದರಲ್ಲಿ ಕನ್ಯೆಯರು ತಮ್ಮ ಇಚ್ಛಾನುಸಾರವಾಗಿ ವರನನ್ನು ಆರಿಸಿಕೊಳ್ಳುವ ಷರತ್ತು ಇತ್ತು. ಸಾವಿರಾರು ರಾಜಕುಮಾರರನ್ನು ಕರೆಸಲಾಗಿತ್ತು. ಪ್ರತಿಷ್ಠಿತ ರಾಜರ ಮಂಡಳಿ ಉಪಸ್ಥಿತಿ ಇತ್ತು. ಮಹಾ ತೇಜಸ್ವಿ ಭೀಮ ಭೀಷ್ಮರು ರಥಾರೂಢರಾಗಿ.